ಕೊಟ್ಬಿಟ್ಟಿದ್ದಾರೆ ಇಲ್ಲಿ ತರ್ಲೆ ತರ್ಲೆ Sumukha ಅಂತ.
ಏನು ತಳ್ಳಿ Sumukha ಅಂತ?
ಹ್ಮ್ ನಾನು ಏನೇ ಹೇಳಿದ್ರು ನಮ್ಮ ಹೀರೋಯಿನ್ಗಳು ಇಲ್ಲ, ಇವನ್ ತರ್ಲೆ, ಸೀರಿಯಸ್ ಆಗಿ ಏನು ಹೇಳಲ್ಲ ಅಂತ.
ಹೌದಾ?
ಸಿಕ್ಕಾಪಟ್ಟೆ ತರಲೆ ಮ್ಯಾಮ್ ಇವ್ರು.
ನನಗೆ ಗೊತ್ತಿಲ್ಲ ಇನ್ನೂ ಆಕ್ಚುಲಿ. ಎಲ್ಲ ಆಡಿಯನ್ಸ್ಗೆ ಕೇಳೋಣ. ಏನು Sumukha ನಿಮ್ಗೆ ತಳ್ಳೆ ಅನ್ನಿಸ್ತಾ ಇದ್ದಾರೆ?
ನಮ್ ನಮ್ಮ ಆಡಿಯನ್ಸ್ ಈ ಕಡೆ ಇದ್ದಾರೆ.
ಯಾವ ಕಡೆ? ಈ ಕಡೆ.
ಓಕೆನಾ Sumukha?
ಅದ್ ಹೆಂಗ್ ಸುಳ್ಳು ಹೇಳ್ತೀರಾ?
ಸಿನಿಮಾ ನೋಡಿದ್ಮೇಲೆ ಡಿಸೈಡ್ ಮಾಡ್ತಾರೆ.
ಇಲ್ಲ, ಅವ್ರು ಯಾಕೋ ಡಿಸೈಡ್ ಮಾಡ್ದೆ ಮಾಡಿಲ್ವಾ ಇನ್ನು? ಮಾಡಿದಾರ?
ಮಾಡೋದಾಯ್ತಾ? ತಳ್ಳೆನಾ? ಇಲ್ಲ,
Then what is he? Sweet, crazy, hash ಟ್ಯಾಗ್ಗಳು.
crazy. So crazy star,
ಏ ಬೇಡ, ಆಗೋಯ್ತು.
no junior crazy star
ಹೌದಾ?
ಬೇಡ.
Sweet star, sweet star
Sweet star, ಹಾ ನಡೆಯುತ್ತೆ ಸ್ವೀಟ್ ಸ್ಟಾರ್
ನೋಡೋಣ, ಕಾಮೆಂಟ್ಸ್ ಅಲ್ಲಿ ಹೋಗಿ ಬರುತ್ತೆ, ಬೇರೆ ಬೇರೆ ಬೇಕಿಲ್ದಿರೋದೆಲ್ಲ ಬರುತ್ತೆ ಈಗ.
ಆಡಿಯನ್ಸ್ ಎಲ್ಲ. ಆಮೇಲೆ ನಾನು ManadaKadalu ಸಿನಿಮಾದ ಎಲ್ಲ ಸದಸ್ಯರಿಗೆ ನಾನು ಶುಭವಾಗಲಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಇವತ್ತು ನಿಮ್ಮ ಹಾಡು ಕೂಡ ರಿಲೀಸ್ ಆಗಿದೆ ವ್ಯಾಲೆಂಟೈನ್ಸ್ ಡೇ ಸಂದರ್ಭದಲ್ಲಿ. ಸೊ ಚೆನ್ನಾಗಾಗಲಿ ನಿಮ್ಮ ಸಿನಿಮಾ, ಮುಂಗಾರು ಮಳೆಕ್ಕಿಂತ ಇನ್ನೂ ಒಂದು ಹೆಜ್ಜೆ ಮುಂದೆ ಆಗಿ ಹಿಟ್ ಆಗಲಿ ಅಂತ ನಾನು ಹಾರೈಸ್ತೀನಿ.
Thank you so much. ಹೀರೋಯಿನ್ಗಳಿಗೆ ಇದು ತುಂಬಾ ಇಂಪಾರ್ಟೆಂಟ್. ನೆಕ್ಸ್ಟ್ ನೀವು ಕೊಡ್ತಾ ಇದ್ದೀರಾ ನಿಮ್ಮ ಏನಂತಾರೆ torch, you passing on the torch to the
I pass on the mic to her.
exchanging the mic. ನಿಮಗೆ what is your first impression now you met all three of us?
ನನಗೆ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಫಸ್ಟ್ ಇವ್ರಿಗೆ ಮೀಟ್ ಮಾಡಿದೆ ನಾನು, ಸುಮುಖಾಗೆ. ಸೊ ತುಂಬ ಚಿಲ್ಡ್ ಔಟ್ ಹುಡುಗ, nice boy, good boy feeling, ಅಂದರೆ ಫ್ಯಾಮಿಲಿ ಬಾಯ್ ಥರ.
Oh, so sweet.
So ಎಲ್ಲ ಹೆಣ್ಮಕ್ಳು ಫ್ಯಾಮಿಲಿ ಬಾಯ್ is.
<laughs>
And ಇವರಿಬ್ಬರಿಗೆ ಮೀಟ್ ಮಾಡಿದ ತಕ್ಷಣ, ಇವತ್ತು ನಾನು ಫಸ್ಟ್ ಟೈಮ್ ಮೀಟ್ ಮಾಡ್ತಾ ಇದ್ದೀನಿ, ಬಟ್ ನನಗೆ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಯಾಕೆಂದರೆ ಟ್ರೇಲರ್ಸಲ್ಲಿ, ಸಾಂಗ್ಸಲ್ಲಿ ನಾನೆಲ್ಲ ನೋಡಿದ್ದೀನಿ. ಮೂರು ಜನನೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಿ. ಇವರಿಬ್ರು ತುಂಬ, ನೀವಿಬ್ರು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಿ. And definitely it's a good start ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ.
On Val thank you ma'am.
ಒಳ್ಳೇದಾಗಲಿ ನಿಮಗೆ.
On Valentine's Day you wearing red.
I thought Valentine's Day red colour.
Yes.
And ನಮ್ಮ ಕನ್ನಡ ಭಾಷೆ ಅಂದರೆ ನಾನು ಹೇಳ್ತೀನಿ, ಆಚೆಯಿಂದ ಬರ್ ಬರ್ ಬರ್ತಿರೋರು ಎಲ್ಲರಿಗೂ ಕನ್ನಡ ಮಾತಾಡಬೇಕು. ಆ್ಯಂಡ್ ಕನ್ನಡದಲ್ಲಿ ಅಷ್ಟು ಜಾಸ್ತಿ ಮಾತಾಡಬೇಕು. ಜೊತೆಗೆ ಕನ್ನಡದವ್ರಿಗೆ ಯಾರು ಬಂದು ಹಿಂದಿಯಲ್ಲಿ ಮಾತಾಡ್ತಾರೆ, ತಮಿಳಲ್ಲಿ ಮಾತಾಡ್ತಾರೆ, ಬೇರೆ ಭಾಷೆದಲ್ಲಿ ಮಾತಾಡ್ತಾರೆ. ಕನ್ನಡಿಗರು ಎಲ್ಲ ಭಾಷೆದಲ್ಲಿ ಮಾತಾಡ್ತಾರೆ. ಆದರೆ ನೀವು ಕೂಡ, ನಾವು ಕೂಡ ಇನ್ಮೇಲೆ ಸ್ವಲ್ಪ ನಿಲ್ಲಿಸ್ಬೇಕು. ಕನ್ನಡ ಯಾರು ನಮ್ಮ ಜೊತೆ ಹಿಂದಿಯಲ್ಲಿ ಮಾತಾಡ್ತಾರೆ, ನಾವು ಪ್ರೀತಿಯಿಂದ ಅವ್ರಿಗೆ ಕನ್ನಡ ಕಲಿಸ್ಬೇಕು.
ಬೇರೆ ಆದ್ಮೇಲೆ ಮತ್ತೊಂದು ವಿಷಯ, poojagandhi ಅವ್ರಿಗೆ ನೀವು ಮೆಸೇಜ್ ಮಾಡಿ, ಕನ್ನಡದಲ್ಲೇ ಉತ್ತರ ಕೊಡ್ತಾರೆ, ವಿತ್ ಕನ್ನಡದಲ್ಲೇ ಬರೀತಾರೆ ಹೇಳ್ತಾ ಇರೋದು.
ಓ ಶ್ರೀಧರ್,
ಆ ಒಬ್ಬ ಕನ್ನಡತಿಗೆ ಒಂದ್ ಚಪ್ಪಾಳೆ ಬೇಡವಾ ಕನ್ನಡದಿಂದ?
ಮುಂದೆ ಬನ್ನಿ, ಹಿಂದೆ ಯಾಕೆ ನಿಂತಿದ್ದೀರಾ? ಬನ್ನಿ ಬನ್ನಿ.
ಮ್ಯಾಮ್, ಆಕ್ಚುಲಿ ನಾವು ಎಲ್ರೂ ಕೇಳ್ತಾ ಇದ್ವಿ ಅವ್ರ ಪ್ರಕಾರ ಲವ್ ಅಂದ್ರೆ ಏನು ಅಂತ. So we have to ask you.
ಪ್ರೀತಿ ಅಂದರೆ ನನ್ನ ಪ್ರಕಾರ ಆಮ್, ಜೀವನ, ಪ್ರತಿ ಕ್ಷಣ, ಪ್ರತಿ ದಿನ, ಪ್ರತಿ ಆಮ್, ಪ್ರತಿ ಒಂದು ನಿಮಿಷದಲ್ಲಿ, ಪ್ರತಿ ಕ್ಷಣದಲ್ಲಿ ನಾವು ಒಂದೇ ವಿಚಾರದ ಬಗ್ಗೆ ಯೋಚನೆ ಮಾಡ್ತೀವಿ, ಒಂದೇ ವಿಚಾರದ ಬಗ್ಗೆ ನಾವು ಖುಷಿ ಪಡ್ತೀವಿ, ಸಂತೋಷವಾಗಿ ಸಂತೋಷವಾಗಿರ್ತೀವಿ ಅಂತ. I think ಅದೇ ಪ್ರೀತಿ. ಪ್ರೀತಿ ಅಂದರೆ ಶಾಶ್ವತ.
Super cute. ನಮಗೆಲ್ಲ ಇದು it's inspiring, right? <laughs> No, definitely. That's what we were discussing. ಈ ಕ್ಷಣನ ಪ್ರೀತಿಸೋದೇ ಪ್ರೀತಿ ಅನ್ನೋದು, because if we are able to love our moments, our time that we have, ನಮಗೆ.
ಭಗವಂತ ನಮ್ಗೆ ಇಷ್ಟು ಸುಂದರವಾದ ನಮಗೆ ಜೀವನ ಕೊಟ್ಟಿದ್ದಾರೆ, ಇಷ್ಟು ಸುಂದರವಾದ ಬದುಕು ಕೊಟ್ಟಿದ್ದಾರೆ, ಇಷ್ಟು ಸುಂದರವಾದ ಪ್ರಾಕೃತಿ ಇದೆ. ಸೊ ಎಲ್ಲ ಪ್ರೀತಿ, all is love only.
So happy Valentine's Day once again from Pooja.
Happy Valentine's Day. ಪ್ರೇಮಿಗಳ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
Yes.